ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಕಡ್ಡಾಯ ಕನ್ನಡ ಪರೀಕ್ಷೆ ಇದರ ತಯಾರಿಯನ್ನು ನಡೆಸ್ತಾ ಇದ್ದೀವಿ. ಇದು ಮೂರನೇ ವಿಡಿಯೋ, ಭಾಗ 3. ಯಾರು 1 ಮತ್ತು 2 ವೀಕ್ಷಿಸಿ ಅಂತ ಹೇಳ್ತಾ ಒಂದಷ್ಟು ವ್ಯಾಕರಣಾಂಶಗಳನ್ನು ಕಲ್ತಿದ್ವಿ ಕಳೆದ ವಿಡಿಯೋಗಳಲ್ಲಿ. ಈ ವಿಡಿಯೋದಲ್ಲಿ ಕೂಡ ಪರೀಕ್ಷೆಗೆ ಬರುವಂತಹ ಅಲಂಕಾರ, ಛಂದಸ್ಸು, ನಾನಾರ್ಥ ಪದ ಮತ್ತು ವಾಕ್ಯದಲ್ಲಿ ಎಲ್ಲಿ ತಪ್ಪಿದೆ ಅಂತ ಕಂಡುಹಿಡಿಯುವಂಥದ್ದು, ಜೊತೆಗೆ ಒಂದಷ್ಟು ಪ್ರಶ್ನೆಗಳನ್ನು ಕೂಡ, ಮಾದರಿ ಪ್ರಶ್ನೆಗಳನ್ನು ಕೂಡ ನೋಡ್ತಾ ಅದಕ್ಕೂ ಕೂಡ ಉತ್ತರಿಸ್ತಾ ಬರೋಣ ಸ್ನೇಹಿತರೆ. ಮೊದಲನೇದಾಗಿ ನಾವು ಬರೀತಿರೋದು ಕಡ್ಡಾಯ ಕನ್ನಡ ಪರೀಕ್ಷೆ. ಹಾಗಾಗಿ ಭಯ ಬೇಡ. ನಮಗೆ 50ರಿಂದ 60 ಅಂಕಗಳು ಬಂದರೂ ಸಾಕು, ಅದಕ್ಕಿಂತ ಹೆಚ್ಚಿಗೆ ಎಷ್ಟು ಅಂಕಗಳು ಬಂದರೂ ಪರವಾಗಿಲ್ಲ. ಹಾಗಾಗಿ ಭಯ ಇಲ್ದಂಗೆ ಏನನ್ನ ಓದಿದ್ರೆ ಮತ್ತೆ ಮತ್ತೆ ಅದನ್ನೇ ಪುನರಾವರ್ತನೆ ಮಾಡ್ತಾ ಅದೇ ಒಂದು ಅಂಶಗಳನ್ನು ನಿರ್ದಿಷ್ಟಪಡಿಸ್ಕೊಳ್ಳಿ. ಅಂದರೆ ತುಂಬ ಜೊತೆಗೆ ಸೇರಿಸ್ಕೊತ ಓದೋದಕ್ಕಿಂತ ಏನೇ ಈಗಾಗಲೇ ಓದಿದ್ದೀರಾ ಅದನ್ನೇ ಮತ್ತೆ ಮತ್ತೆ ಸ್ವಲ್ಪ ಮೆಲುಕು ಹಾಕಿದ್ರೆ ನೀವು ಓದಿರೋ ಅಂಥ ಅಂಶಗಳನ್ನು ಗಟ್ಟಿಯಾಗುತ್ತೆ ನಿಮಗೆ, ಆವಾಗ ಉತ್ತರಿಸೋದಕ್ಕೆ ಸುಲಭ ಆಗುತ್ತೆ. ಇದಿಷ್ಟನ್ನೇ ಹೇಳ್ತಾ ಅಲಂಕಾರಗಳ ಬಗ್ಗೆ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಬಹುದು ಪರೀಕ್ಷೆಗಳಲ್ಲಿ ನೋಡ್ತಾ ಬರೋಣ. ಮೊದಲನೇ ಪ್ರಶ್ನೆ, ಎರಡು ವಸ್ತುಗಳ ನಡುವೆ ಇರುವ ಹೋಲಿಕೆಯನ್ನು ವರ್ಣಿಸುವ ಅಲಂಕಾರವನ್ನು ನಾವು ಏನಂತ ಕರಿತೀವಿ ಸ್ನೇಹಿತರೆ? ಎರಡು ವಸ್ತುಗಳಿರುತ್ತೆ, ಆ ಎರಡು ವಸ್ತುಗಳ ನಡುವಿನ ಹೋಲಿಕೆಯ ಅಲಂಕಾರವನ್ನು ಉಪಮಾಲಂಕಾರ ಅಂತ ಕರಿತೀವಿ. ನೋಡಿ, ಹೋಲಿಕೆ ಅಂತ ಬಂದರೆ ಉಪಮಾಲಂಕಾರ. ಈ ಎರಡು ವಸ್ತುಗಳ ಮಧ್ಯೆ ಹೋಲಿಕೆ ಮಾಡೋದಕ್ಕೆ ಬಳಸುವಂತಹ ಪದಗಳು ಅಂತೆ, ಹಾಗೆ, ಹಾಂಗ, ಒಲ್. ಇಂತಹ ಪದಗಳು ಬಂದರೆ ಅದು ಉಪಮಾಲಂಕಾರ ಅಂತ ನೆನ್ಪಿಟ್ಕೊಳ್ಳಿ. ನಂತರ ಎರಡನೇ ಪ್ರಶ್ನೆ ಬರೋಣ. ಮುಖ ಚಂದ್ರ ಎಂಬಲ್ಲಿ ಇರುವಂತಹ ಅಲಂಕಾರ ಯಾವುದು? ಇಲ್ಲಿ ನೋಡಿ, ಇಲ್ಲಿ ಎರಡು ವಸ್ತು ಇದೆ, ಒಂದು ಮುಖ, ಇನ್ನೊಂದು ಚಂದ್ರ. ಆದರೆ ಇವುಗಳ ನಡುವೆ ಹೋಲಿಕೆಯನ್ನು ಮಾಡ್ತಿಲ್ಲ. ಅಂದರೆ ಚಂದ್ರನಂತೆ ಮುಖ ಅಂತ ಹೇಳ್ತಾ ಇಲ್ಲ, ಚಂದ್ರನೇ ಮುಖ, ಮುಖನೇ ಚಂದ್ರ ಅಂತ ವ್ಯತ್ಯಾಸ ಇಲ್ಲ ಅಂತ ಅಭೇದವನ್ನು ಹೇಳ್ತಾ ಇದೆ. ಅಭೇದ ಅಂದರೆ ಭೇದವಿಲ್ಲದ್ದು, ಅಂದರೆ ವ್ಯತ್ಯಾಸವಿಲ್ಲದ್ದು ಅಂತ ಹೇಳೋ ಅಂಥದ್ದು ಯಾವ ಅಲಂಕಾರ? ರೂಪಕ ಅಲಂಕಾರ. ಈ ರೀತಿಯ ಎರಡೆರಡೇ ಪದಗಳು ಬಂದಾಗ ಅದು ಹೆಚ್ಚು ರೂಪಕ ಅಲಂಕಾರ ಆಗಿರುತ್ತೆ. ಅಂತೆ, ಹಾಗೆ ಅಂತ ಎರಡು ವಸ್ತುಗಳ ನಡುವೆ ಹೋಲಿಕೆ ಬಂದರೆ ಏನಾಗಿರುತ್ತೆ? ಉಪಮಾಲಂಕಾರ ಆಗಿರುತ್ತೆ. ಮತ್ತೊಂದು, ಆಗಸದಲ್ಲಿ ಕಾರ್ಮೋಡಗಳು ಮದವೇರಿದ ಆನೆಗಳ ಗುಂಪುಗಳೋ ಎಂಬಂತೆ. ಗಮನಿಸಿ, ಇಲ್ಲೂ ಕೂಡ ಅಂತೆ ಅಂತ ಇದೆ ಸ್ನೇಹಿತರೆ, ಎಂಬಂತೆ ಅಂತ ಇದೆ, ಅಂದರೆ ಅಂತೆ ಅಂತ ಇದೆ. ಆದರೆ ಇದು ನಾವು ಉಪಮಾಲಂಕಾರ ಅಂತ ಬರಿಬಾರ್ದು. ಗುಂಪುಗಳು ನೋಡಿ, ಓ ಅನ್ನುವಂಥದ್ದು ಗಮನಿಸಬೇಕು ನೀವು, ಕಮಲವೋ ಎಂಬಂತೆ, ಮುಖವೋ ಎಂಬಂತೆ, ಅವೋ ಅನ್ನುವಂತಹ ಅಕ್ಷರ ಇಲ್ಲಿ ಉತ್ಪ್ರೇಕ್ಷೆಯನ್ನು ಹೇಳುತ್ತೆ. ಅಂದರೆ ಹೆಚ್ಚು ಕಲ್ಪನೆಯನ್ನು ಮಾಡ್ಕೊಳ್ಳೋದು ಉತ್ಪ್ರೇಕ್ಷ ಅಲಂಕಾರ. ಕಮಲವೋ ಎಂಬಂತೆ, ಸೀತೆಯ ಮುಖ ಕಮಲವೋ ಎಂಬಂತೆ, ಅವೋ ಅನ್ನುವಂಥದ್ದು ಎಲ್ಲಿ ಬಂದರೂ ಕೂಡ ಅದನ್ನು ನಾವು ಉತ್ಪ್ರೇಕ್ಷ ಅಲಂಕಾರಕ್ಕೆ ನೆನ್ಪಿಟ್ಕೊಳ್ಬೇಕು. ಈಗಾಗಲೇ ಹೇಳಿದ್ವಿ, ಎರಡು ವಸ್ತುಗಳ ನಡುವೆ ಹೋಲಿಕೆ ಇದ್ರೂ ಉಪಮಾಲಂಕಾರ, ಎರಡು ವಸ್ತುಗಳ ನಡುವೆ ವ್ಯತ್ಯಾಸ ಇಲ್ಲ ಅಂತ ಹೇಳೋದು ರೂಪಕಾಲಂಕಾರ. ಅದೇ ಎರಡು ವಸ್ತುಗಳ ನಡುವೆ ಅತಿಯಾಗಿ ಕಲ್ಪನೆಯನ್ನು ಮಾಡಿಕೊಂಡು ಹೇಳುವಂಥದ್ದು ಉತ್ಪ್ರೇಕ್ಷ ಅಲಂಕಾರ. ಓ ಅನ್ನುವಂಥದ್ದು ಇಲ್ಲಿ ನಾವು ನೆನ್ಪಿಟ್ಕೊಳ್ಬೇಕು. ನಂತರ ಒಂದೇ ಬಗೆಯ ಶಬ್ದರೂಪಗಳು ಬೇರೆ ಬೇರೆ ಸನ್ನಿವೇಶದಲ್ಲಿ ಬೇರೆ ಬೇರೆ ಅರ್ಥಗಳನ್ನು ಕೊಡುವಂತಿದ್ರೆ ಅದನ್ನು ಯಾವ ಅಲಂಕಾರ ಅಂತ ಕರಿತೀವಿ ಅನ್ನೋದು ಇಲ್ಲಿ ಪ್ರಶ್ನೆ. ಉದಾಹರಣೆಗೆ ಹೇಳ್ತೀನಿ ನೋಡಿ, ನಾನು ತರಕಾರಿಯನ್ನು ತಂದೆ, ನಾನು ತರಕಾರಿಯನ್ನು ತಂದೆ ಒಂದನೇ ವಾಕ್ಯ. ನನ್ನ ತಂದೆ ವಕೀಲರು. ನೋಡಿ, ಎರಡೂ ಕೂಡ ತಂದೆ ಅನ್ನೋ ಪದ. ಒಂದು ತಂದೆ ನಮ್ಮ ಅಪ್ಪ ಅಂತ ಹೇಳ್ತಾ ಇದೆ, ಇನ್ನೊಂದು ತಂದೆ ಅಂದರೆ ತರುವುದನ್ನು ಕ್ರಿಯೆಯನ್ನು ಹೇಳ್ತಾ ಇದೆ. ಹೀಗೆ ಒಂದು ಸನ್ನಿವೇಶದಲ್ಲಿ ಒಂದು ಅರ್ಥ ಕೊಡುತ್ತೆ ಒಂದೇ ಪದ, ಇನ್ನೊಂದು ಸನ್ನಿವೇಶದಲ್ಲಿ ಅದೇ ಪದ ಇನ್ನೊಂದು ಅರ್ಥ ಕೊಡೋದಕ್ಕೆ ನಾವು ಶ್ಲೇಷ ಅಲಂಕಾರ ಅಂತ ಕರಿತೀವಿ. ನೆನ್ಪಿಟ್ಕೊಳ್ಳಿ, ಒಂದೇ ಬಗೆಯ ಶಬ್ದರೂಪ ಬೇರೆ ಬೇರೆ ಅರ್ಥವನ್ನು ಕೊಡುವಂತಿದ್ರೆ ಅದು ಶ್ಲೇಷ ಅಲಂಕಾರ. ಈ ರೀತಿಯಾಗೂ ಕೂಡ ಕೇಳ್ಬೋದು. ಒಂದು ವಸ್ತು ಅಥವಾ ಸನ್ನಿವೇಶವನ್ನು ಮತ್ತೊಂದಾಗಿ ಕಲ್ಪಿಸಿ ಹೇಳಿದರೆ, ಕಲ್ಪನೆ ಅನ್ನುವಂತಹ ಪದ ಬಂದರೆ ಅದು ಉತ್ಪ್ರೇಕ್ಷ ಅಲಂಕಾರ ಅಂತ ನೆನ್ಪಿಟ್ಕೊಳ್ಬೇಕು. ಕಲ್ಪನೆ ಅನ್ನುವಂಥ ಪದ ಬಂದರೆ, ಅಲಂಕಾರದಲ್ಲಿ ಏನಾದರೂ ಕಲ್ಪನೆ ಅನ್ನುವಂಥ ಪದ ಬಂದರೆ ಉತ್ಪ್ರೇಕ್ಷೆ ಅಂತ ಇಟ್ಕೊಳ್ಬೇಕು. ಆರನೇ ಪ್ರಶ್ನೆ ನೋಡಿ, ಉಪಮಾನ ಉಪಮೇಯಗಳಲ್ಲಿ ವ್ಯತ್ಯಾಸವಿಲ್ಲದು ಅಭೇದ ತೋರುವಂತೆ ವರ್ಣಿಸಿದ್ರೆ ಅದು ಈಗಾಗಲೇ ಹೇಳಿದ್ದೀನಿ ರೂಪಕಾಲಂಕಾರ. ಅರ್ಥ ಸಾದೃಶ್ಯದಿಂದ ಎರಡು ವಾಕ್ಯಗಳಲ್ಲಿ ಬಿಂಬ ಪ್ರತಿಬಿಂಬದಂತೆ ತೋರಿದ್ದರೆ, ಉದಾಹರಣೆ ಹೇಳ್ತೀನಿ ನೋಡಿ, ಎರಡು ವಾಕ್ಯಗಳಿರುತ್ತೆ ಸ್ನೇಹಿತರೆ, ಇಲ್ಲಿ ಎರಡು ವಾಕ್ಯಗಳಿರುತ್ತೆ, ಎರಡೂ ವಾಕ್ಯಗಳು ಬಿಂಬ ಪ್ರತಿಬಿಂಬ. ಅಂದರೆ ನಾವು ಬಿಂಬ, ಕನ್ನಡಿಯಲ್ಲಿ ನಿನ್ನ ಮುಖ ಕಾಣಿಸುತ್ತಲ್ಲ ಅದು ಪ್ರತಿಬಿಂಬ. ಆ ರೀತಿಯಂಥ ವಾಕ್ಯಗಳು ಇದ್ದರೆ ಅದನ್ನು ನಾವು ದುಷ್ಟಾಂತ ಅಲಂಕಾರ ಅಥವಾ ದೃಷ್ಟಾಂತ ಅಲಂಕಾರ ಅಂತ ಕರಿತೀವಿ. ಬಿಂಬ ಮತ್ತು ಪ್ರತಿಬಿಂಬ ಥರ ಇರುವಂತಹ ವಾಕ್ಯಗಳು, ಆ ರೀತಿಯ ವಾಕ್ಯಗಳು ಅಂತಂದರೆ ನಾವು ಒಂದು ಗಾದೆಯ ರೀತಿಯಲ್ಲಿ ಇರುತ್ತೆ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಈ ರೀತಿ ಮಾತು ಬಲ್ಲವನಿಗೆ ಜಗಳವಿಲ್ಲ ಬಿಂಬದ ಥರ ಅನಿಸಿದ್ರೆ, ಊಟ ಬಲ್ಲವನಿಗೆ ರೋಗವಿಲ್ಲ ಪ್ರತಿಬಿಂಬದ ಥರ ಅನಿಸ್ತಾ ಇದೆ ವಾಕ್ಯಗಳು. ಈ ರೀತಿಯ ವಾಕ್ಯಗಳು ಬಂದರೆ, ಒಂದೇ ರೀತಿಯ ಎರಡು ವಾಕ್ಯಗಳು ಬಂದಾಗ ಒಂದೇ ರೀತಿ ಇದ್ದರೆ, ಬಿಂಬ ಪ್ರತಿಬಿಂಬದ ಥರ ಇದ್ದರೆ ಅದು ದೃಷ್ಟಾಂತ ಅಲಂಕಾರ ಅಂತ ನೀವು ಗುರುತಿಸ್ಬೇಕು. ಮತ್ತೊಮ್ಮೆ ಎಲ್ಲವನ್ನ ನೆನಪಿಸ್ತೀನಿ. ಎರಡು ವಸ್ತುಗಳಿದ್ದು ಹೋಲಿಕೆ ಇದ್ದರೆ ಉಪಮಾ ಅಲಂಕಾರ, ಎರಡು ವಸ್ತುಗಳ ನಡುವೆ ವ್ಯತ್ಯಾಸ ಇಲ್ಲ ಅಂತ ಹೇಳುವಂಥದ್ದು ರೂಪಕಾಲಂಕಾರ, ಆಯಿತಾ? ಕಲ್ಪಿಸಿ ಹೇಳುವಂಥದ್ದು ಓ ಬರಬೇಕು, ಅದನ್ನು ನೆನ್ಪಿಟ್ಕೊಳ್ಳಿ. ಕಲ್ಪನೆ ಓ ಬರಬೇಕು, ಅದು ಉತ್ಪ್ರೇಕ್ಷ ಅಲಂಕಾರ. ಬಿಂಬ ಪ್ರತಿಬಿಂಬ ಥರ ಇದ್ದರೆ ದೃಷ್ಟಾಂತ ಅಲಂಕಾರ. ಆದರೆ ಎರಡು ವಾಕ್ಯಗಳಿದ್ದು ಒಂದನ್ನು ಇನ್ನೊಂದು ಸಮರ್ಥನೆ ಮಾಡಿಕೊಳ್ಳುವಂತೆ ಇದ್ದರೆ, ಅದನ್ನು ನಾವು ಸಮರ್ಥಿಸಿಕೊಳ್ಳುವಂತೆ ಇದ್ದರೆ ಅದನ್ನು ನಾವು ಅರ್ಥಾಂತರ ನ್ಯಾಸ ಅಲಂಕಾರ ಅಂತೀವಿ. ಅಂದರೆ ಎರಡು ವಾಕ್ಯಗಳಿದೆ, ಉದಾಹರಣೆಗೆ ಹೇಳ್ತೀನಿ ನೋಡಿ. ಒಬ್ಬ ಹುಡುಗ ತಡವಾಗಿ ಬಂದ ಅನ್ನುವಂಥದ್ದು ಒಂದು ವಾಕ್ಯ, ಅದಕ್ಕೆ ಇನ್ನೊಂದು ವಾಕ್ಯ ಯಾಕೆ ತಡವಾಗಿ ಬಂದ ಅಂತ ಸಮರ್ಥನೆ ಕೊಡುತ್ತೆ. ತಡವಾಗಿ ಬರಲು ಕಾರಣ ಏನು ಅಂತ ಸಮರ್ಥನೆಯನ್ನು ಕೊಡುತ್ತೆ. ಒಬ್ಬ ಹುಡುಗ ಶಾಲೆಗೆ ತಡವಾಗಿ ಬಂದ, ಆಯಿತಾ? ಯಾಕೆಂದರೆ ದಾರಿಯಲ್ಲಿ ಬಸ್ಸು ಕೆಟ್ಟು ಹೋಗಿತ್ತು, ಯಾಕೆಂದರೆ ಕೆಟ್ಟು ಹೋಗಿದ್ರಿಂದ ಅವನು ತಡವಾಗಿ ಬಂದ. ಒಂದು ವಾಕ್ಯಕ್ಕೆ ಇನ್ನೊಂದು ವಾಕ್ಯ ಸಮರ್ಥನೆಯನ್ನು ಕೊಡುವಂಥದ್ದು, ಆಯಿತಾ? ಯಾರೋ ಒಬ್ಬ ವಿದ್ಯಾರ್ಥಿ, ಬುದ್ಧಿವಂತ ವಿದ್ಯಾರ್ಥಿ, ಯಾರೊಬ್ಬ ಮನೋಜ್ ಅನ್ಕೊಳ್ಳೋಣ. ಮನೋಜ್ ತರಗತಿಗೆ ಪ್ರಥಮ ಸ್ಥಾನವನ್ನು ಪಡೆದ ಅನ್ನುವಂಥದ್ದು ಒಂದು ವಾಕ್ಯ. ಆ ನಂತರ ಅಲ್ಲಿರುವಂಥವ್ರು ಯಾರೋ ಇನ್ನೊಂದು ವಾಕ್ಯವನ್ನು ಸೇರಿಸ್ತಾರೆ, ಬುದ್ಧಿವಂತರಿಗೆ ಪರೀಕ್ಷೆಯೊಂದು ಲೆಕ್ಕವೇ. ಅಂದರೆ ಒಂದು ವಾಕ್ಯಕ್ಕೆ ಇನ್ನೊಂದು ವಾಕ್ಯ ಸಮರ್ಥನೆಯನ್ನು ಕೊಡ್ತಾ ಇದೆ. ಸಮರ್ಥನೆಯನ್ನು ಕೊಟ್ಟರೆ ಅರ್ಥಾಂತರ ನ್ಯಾಸಾಲಂಕಾರ. ಅಂದರೆ ಸಪೋರ್ಟ್ ಮಾಡೋದು, ಒಂದು ವಾಕ್ಯಕ್ಕೆ ಇನ್ನೊಂದು ವಾಕ್ಯ ಸಪೋರ್ಟ್ ಮಾಡೋ ಅಂತ ಇದ್ದರೆ ಅದು ಅರ್ಥಾಂತರ ನ್ಯಾಸಾಲಂಕಾರ. ಅಂದರೆ ಎರಡೂ ವಾಕ್ಯಗಳು ಒಂದೇ ರೀತಿ ಇದ್ದರೆ, ಮಾತೆ ಮುತ್ತು ಮಾತೆ ಮೃತ್ಯು, ಈ ರೀತಿಯ ಎರಡು ವಾಕ್ಯಗಳು ಒಂದೇ ರೀತಿ ಇದ್ದಾಗ ದೃಷ್ಟಾಂತ ಅಲಂಕಾರ. ಒಂದು ಇನ್ನೊಂದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದರೆ ಅದು ಅರ್ಥಾಂತರ ನ್ಯಾಸಾಲಂಕಾರ. ನಂತರ ಒಂಬತ್ತನೇ ಪ್ರಶ್ನೆಗೆ ಬರೋಣ. ಅಲಂಕಾರಗಳಲ್ಲಿ ಮುಖ್ಯವಾಗಿ ಇರುವಂತಹ ವಿಧ ಎಷ್ಟು ಅಂದರೆ ಎರಡು ವಿಧ. ಒಂದು ಶಬ್ದಾಲಂಕಾರ, ಮತ್ತೊಂದು ಅರ್ಥಾಲಂಕಾರ, ಎರಡು ವಿಧ. ಅದರಲ್ಲಿ ಮತ್ತೆ ಬೇರೆ ಬೇರೆ ವಿಧಗಳು ಬರುತ್ತೆ. ಮತ್ತೆ ಶಬ್ದಾಲಂಕಾರದಲ್ಲಿ ನೀವು ಈ ರೀತಿಯಾಗಿ ಹಾಕ್ಕೊಂಡ್ರೆ ನಿಮಗೆ ಸರಳ ಆಗುತ್ತೆ. ಈ ರೀತಿ ಹಾಕ್ಕೊಳ್ಳಿ, ಶಬ್ದಾಲಂಕಾರ, ಅರ್ಥಾಲಂಕಾರ. ಅದರಲ್ಲಿ ಮತ್ತೆ ಶಬ್ದಾಲಂಕಾರಗಳಲ್ಲಿ ಮತ್ತೆ ಸ್ನೇಹಿತರೆ ಮೂರು ವಿಧ. ಅಲಂಕಾರಗಳು ಅಂತ ಬಂದಾಗ ಎರಡು ವಿಧ, ಮತ್ತೆ ಶಬ್ದಾಲಂಕಾರದಲ್ಲಿ ಮತ್ತೆ ಮೂರು ವಿಧ ಬರುತ್ತೆ. ಮೂರು ವಿಧದಲ್ಲಿ ಮೊದಲನೇದು ಅನುಪ್ರಾಸ, ಯಮಕ, ಚಿತ್ರಕವಿತ್ವ. ಇಲ್ಲಿ ಅನುಪ್ರಾಸ, ಯಮಕ, ಚಿತ್ರಕವಿತ್ವ ಈಗಾಗಲೇ ತರಗತಿಗಳು ಮಾಡಿದೆ, ನೋಡಬಹುದು ಅಲ್ಲಿ ನೀವು. ಇಲ್ಲಿ ನಾನು ಸರಳವಾಗಿ ಹೇಳ್ಕೊತಾ ಹೋಗ್ತಾ ಇದ್ದೀನಿ. ಹಾಗಾದರೆ ಅನುಪ್ರಾಸ ಅಂದರೆ ಏನು ನೋಡಿ, ಇಲ್ಲೊಂದು ಉದಾಹರಣೆ ಇದೆ. ತುಂಟನಾದವ ತಂಟೆ ಬಿಡಲಾರ. ಇಲ್ಲಿರುವಂಥ ಅಲಂಕಾರ ಯಾವುದಪ್ಪ ಅಂದರೆ ಇಲ್ಲಿರುವಂಥ ಅಲಂಕಾರ ಅನುಪ್ರಾಸ. ಅನುಪ್ರಾಸ ಅಂತಂದರೆ ಒಂದಕ್ಷರ ಮತ್ತೆ ಮತ್ತೆ ಬರುವಂಥದ್ದು. ಅನುಪ್ರಾಸದಲ್ಲಿ ಎರಡು ವಿಧ ಇದೆ, ವೃತ್ಯಾನುಪ್ರಾಸ ಮತ್ತು ಛೇಕಾನುಪ್ರಾಸ ಅಂತ. ವೃತ್ಯಾನುಪ್ರಾಸ ಅಂತಂದರೆ ಒಂದು ವ್ಯಂಜನ ಮತ್ತೆ ಮತ್ತೆ ಬರುವಂಥದ್ದು, ಒಂದೇ ಒಂದು ಅಕ್ಷರ ಮತ್ತೆ ಮತ್ತೆ ಬರುವಂಥದ್ದು. ನೋಡಿ, ತಾ ಇದೆ ಇಲ್ಲಿ, ಮತ್ತೆ ತ ಮತ್ತೆ ಮತ್ತೆ ಬರ್ತಾ ಇದೆ. ಇದನ್ನು ನಾವು ವೃತ್ಯಾನುಪ್ರಾಸ ಅಂತ ಕರಿತೀವಿ.
ಎರಡು ಅಕ್ಷರ ಒಟ್ಟೊಟ್ಟಿಗೆ ಬಂದರೆ ಛೇಕಾನುಪ್ರಾಸ. ನೋಡಿ, ಇಲ್ಲಿ ಈಗ ನಾನು ವೃತ್ಯಾನುಪ್ರಾಸ ಛೇಕಾನುಪ್ರಾಸಕ್ಕೆ ಉದಾಹರಣೆ ಹೇಳ್ತೀನಿ. ಒಟ್ಟಾರೆ ನೋಡಿ, ಶಬ್ದಾಲಂಕಾರದಲ್ಲಿ ಮೂರು ವಿಧವನ್ನು ಗುರ್ತು ಮಾಡ್ಕೊಂಡ್ವಿ, ಆಯಿತಾ? ಆ ಮೂರು ವಿಧದಲ್ಲಿ ಅನುಪ್ರಾಸ ಅಂತ ಬರುತ್ತೆ. ಅನುಪ್ರಾಸದಲ್ಲಿ ಮತ್ತೆ ಎರಡು ವಿಧ, ವೃತ್ಯಾನುಪ್ರಾಸ ಮತ್ತು ಛೇಕಾನುಪ್ರಾಸ. ವೃತ್ಯಾನುಪ್ರಾಸ ಅಂದರೆ ಒಂದು ವ್ಯಂಜನ ಮತ್ತೆ ಮತ್ತೆ ಬರುವಂಥದ್ದು. ಛೇಕಾನುಪ್ರಾಸ ಅಂದರೆ ಎರಡು ವ್ಯಂಜನ ಒಟ್ಟಿಗೆ ಬರುವಂಥದ್ದು, ಆಯಿತಾ? ಉದಾಹರಣೆ ಹೇಳ್ತೀನಿ ನೋಡಿ. ವೃತ್ಯಾನುಪ್ರಾಸ ಮತ್ತು ಛೇಕಾನುಪ್ರಾಸಕ್ಕೆ ಏನು ವ್ಯತ್ಯಾಸ ಅಂದರೆ, ಒಂದು ವ್ಯಂಜನ ಮತ್ತೆ ಮತ್ತೆ ಬಂದರೆ ವೃತ್ಯಾನುಪ್ರಾಸ, ಎರಡು ವ್ಯಂಜನ ಒಟ್ಟೊಟ್ಟಿಗೆ ಬಂದರೆ ಛೇಕಾನುಪ್ರಾಸ. ಉದಾಹರಣೆಗೆ ನಿಮಗೆ ಸರಳವಾಗಿ ಅರ್ಥ ಆಗಬೇಕು ಅಂತಂದರೆ, ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗ ನೀ ತುಂಬಿದೆ. ಈ ನೋಡಿ, ಇದು ಒಂದು ವ್ಯಂಜನ ಮತ್ತೆ ಮತ್ತೆ ಬಂತು, ವೃತ್ಯಾನುಪ್ರಾಸ. ಸಖಿ ಸಖಿ ಅಂತ ಬರುತ್ತೆ ನೋಡಿ, ಎರಡು ವ್ಯಂಜನ ಒಟ್ಟೊಟ್ಟಿಗೆ ಬಂತು, ಇದು ಛೇಕಾನುಪ್ರಾಸ, ಇದು ವೃತ್ಯಾನುಪ್ರಾಸ. ಅರ್ಥ ಆಯಿತು ಅನ್ಕೊಂತೀನಿ. ಒಂದು ಅಕ್ಷರ ಮತ್ತೆ ಮತ್ತೆ ಬಂತು, ಎರಡು ಅಕ್ಷರ ಜೊತೆ ಜೊತೆಗೆ ಬಂತು, ಇದು ವೃತ್ಯಾನುಪ್ರಾಸ, ಛೇಕಾನುಪ್ರಾಸ. ಇದೇ ಥರ ಮೂರು ಅಕ್ಷರ ಜೊತೆ ಜೊತೆಗೆ ಬಂದರೆ ಅದು ಯಮಕ ಅಂತ ಕರಿತೀವಿ. ಮೂರು ಅಕ್ಷರ ಒಟ್ಟೊಟ್ಟಿಗೆ ಬಂದರೆ. ಮನಸ್ಸೇ ಓ ಮನಸ್ಸೇ ಅಂತ ಮನಸ್ಸೇ, ನೋಡಿ ಅದ್ರಲ್ಲಿ ಮನಸ್ಸು ಮನಸ್ಸು ಅಂತ ಬರುತ್ತಲ್ಲ, ಅದು ಮೂರಕ್ಷರ ಅಥವಾ ಒಂದು ಪದ ಭಾಗನೇ ಒಟ್ಟೊಟ್ಟಿಗೆ ಬಂದರೆ ಯಮಕ ಅಂತ ಕರಿತೀವಿ. ನಂತರ ಮೂರು ಅಥವಾ ಒಂದು ಮೂರು ಅಕ್ಷರ ಅಥವಾ ಒಂದು ಪದ ಭಾಗನೇ ಒಟ್ಟೊಟ್ಟಿಗೆ ಬಂದರೆ ಅದನ್ನು ನಾವು ಯಮಕ ಅಂತ ಕರಿತೀವಿ. ಈಗಾಗಲೇ ನೋಡಿದ್ವಿ, ಹೇಳದ್ನಲ್ಲ ಒಂದು ಎಕ್ಸಾಂಪಲು, ಮನಸ್ಸೇ ಓ ಮನಸ್ಸೇ ಎಂಥ ಮನಸ್ಸೇ, ಅದನ್ನು ನೆನಪಿಟ್ಕೊಳ್ಳಿ. ಮತ್ತು ಏಕಾಕ್ಷರಿ ತ್ರ್ಯಕ್ಷರಿ ನಿರೋಷ್ಟ್ಯ ಭೇದ ಇವುಗಳು ಯಾವ ಅಲಂಕಾರದಲ್ಲಿ ಬರುತ್ತಪ್ಪ ಅಂದರೆ ಇದು ಚಿತ್ರಕವಿತ್ವದಲ್ಲಿ ಬರುತ್ತೆ. ಚಿತ್ರಕವಿತ್ವ ಅಂದರೆ ಸ್ನೇಹಿತರೆ, ಕವಿಯ ಒಂದು ಪಾಂಡಿತ್ಯದಿಂದ ರಚನೆ ಆಗಿರುವಂಥದ್ದು. ಏಕಾಕ್ಷರಿ ಅಂದರೆ ಒಂದೇ ಒಂದು ಅಕ್ಷರ ಇಟ್ಕೊಂಡು ನಾನು ಪದ್ಯನ ಬರಿತೀನಿ ಅನ್ನೋದು. ತ್ರ್ಯಕ್ಷರಿ ಅಂದರೆ ಮೂರೇ ಮೂರು ಅಕ್ಷರ ಇಟ್ಕೊಂಡು ಪದ್ಯನ ಬರಿತೀನಿ ಅನ್ನೋದು. ನಿರೋಷ್ಟ್ಯ ಅಂತಂದರೆ ಓಷ್ಟ್ಯದಲ್ಲಿ ಜನಿಸ್ತಲೇ ಇರೋಂಥ ಅಕ್ಷರಗಳನ್ನ ಇಟ್ಕೊಂಡು ಪದ್ಯನ ಬರಿತೀನಿ ಅನ್ನೋದು. ಈ ರೀತಿಯಾಗಿ ಕವಿ ಒಂದು ಪ್ರತಿಭೆಯಿಂದ ರಚನೆ ಆಗಿದ್ದು ಏನಂತೀವಿ ನಾವು, ಚಿತ್ರಕವಿತ್ವ ಅಂತ ಕರಿತೀವಿ. ನೋಡಿ, ಇಲ್ಲೊಂದು ಚಿತ್ರಕವಿತ್ವದ ಪದ್ಯ ಇದೆ. ನಿನ್ನಂ ನಿನ್ನನಂ ನಿನ್ನೆನೆಂ ನಿನ್ನಾನಂ ಅಂತಿದೆ. ಅಂದರೆ ಬರೀ ನಾ ಅಕ್ಷರವನ್ನು ಅನುಸ್ವಾರವನ್ನು ಇಟ್ಕೊಂಡು ಪದ್ಯನ ಈ ಸಾಲುಗಳನ್ನು ಬರೆದಿರೋದು. ಇದು ಕವಿಯ ಪ್ರತಿಭೆ. ಕವಿಯ ಪ್ರತಿಭೆ ಅಂತ ಬಂದ ತಕ್ಷಣ ಚಿತ್ರಕವಿತ್ವ ಅಂತ ನೀವು ಅಂದ್ಕೊಳ್ಬೇಕು.
ಇನ್ನೊಂದು ಉದಾಹರಣೆ ಇದೆ ನೋಡಿ, ಹಾಡಿ ಹಾಡಿ ರಾಗ. ಇಲ್ಲಿ ನೋಡಿ, ಹಾಡಿ ಹಾಡಿ ಎರಡು ವ್ಯಂಜನಗಳು ಒಟ್ಟೊಟ್ಟಿಗೆ ಬರ್ತಾ ಇದೆ, ಹಾಗಾಗಿ ಇದು ಛೇಕಾನುಪ್ರಾಸ. ನೀಚರಿಗೆ ಮಾಡಿ ಉಪಕಾರವು ಹಾವಿಗೆ ಹಾಲೆರೆದಂತೆ. ಇಲ್ಲಿ ನೋಡಿ ಅಂತೆ ಅಂತ ಬರ್ತಾ ಇದೆ, ಎರಡು ವಸ್ತುಗಳ ನಡುವೆ ಹೋಲಿಕೆ ಮಾಡಲಾಗ್ತಾ ಇದೆ, ಉಪಮಾಲಂಕಾರ. ಇದಿಷ್ಟು ಒಂದಷ್ಟು ಅಲಂಕಾರಗಳ ಬಗ್ಗೆ ಪುನರಾವರ್ತನೆ. ಇಷ್ಟು ಅಲಂಕಾರಗಳನ್ನ ನಾವು ಕಲ್ತ್ಕೊಂಡ್ವಿ ಸ್ನೇಹಿತರೆ. ಎರಡು ವಸ್ತುಗಳ ನಡುವೆ ಹೋಲಿಕೆ ಇದ್ದರೆ ಉಪಮಾಲಂಕಾರ, ಎರಡು ವಸ್ತು ಇದೆ ವ್ಯತ್ಯಾಸ ಇಲ್ಲ ಅಂತ ಹೇಳೋದು ರೂಪಕ ಅಲಂಕಾರ, ಎರಡು ವಸ್ತುಗಳ ನಡುವೆ ಕಲ್ಪಿಸಿ ಹೇಳುವಂಥದ್ದು ಓ ಅನ್ನೋ ಅಕ್ಷರ ಬರುತ್ತೆ ಉತ್ಪ್ರೇಕ್ಷ ಅಲಂಕಾರ, ಬಿಂಬ ಮತ್ತು ಪ್ರತಿಬಿಂಬ ಥರ ಇದ್ದರೆ ಅದು ದೃಷ್ಟಾಂತ ಅಲಂಕಾರ ಆಯಿತಾ. ಎರಡು ವಾಕ್ಯಗಳಿದ್ದು ಸಮರ್ಥನೆ ಮಾಡಿದ್ರೆ ಅರ್ಥಾಂತರ ನ್ಯಾಸ ಅಲಂಕಾರ, ಒಂದೇ ಪದಕ್ಕೆ ಬೇರೆ ಬೇರೆ ಸನ್ನಿವೇಶದಲ್ಲಿ ಬೇರೆ ಬೇರೆ ಅರ್ಥ ಇದ್ದರೆ ಶ್ಲೇಷ ಅಲಂಕಾರ. ಇದಿಷ್ಟು ಅಲಂಕಾರಗಳು ಅರ್ಥ ಅಲಂಕಾರಗಳು, ಅರ್ಥದಿಂದ ಅಲಂಕಾರವನ್ನು ಮಾಡಿರುವಂಥದ್ದು. ಇನ್ನು ಶಬ್ದಾಲಂಕಾರ ಅಂತಲೇ ತಗೊಂಡ್ವಿ, ಅಲ್ಲಿ ಮೂರು ವಿಧ ಈಗಾಗಲೇ ತಿಳ್ಕೊಂಡ್ವಿ, ಪ್ರಾಸ, ಯಮಕ, ಚಿತ್ರಕವಿತ್ವ ಅಂತ. ಪ್ರಾಸದಲ್ಲಿ ಮತ್ತೆ ವೃತ್ಯಾನುಪ್ರಾಸ ಒಂದು ವ್ಯಂಜನ ಮತ್ತೆ ಬರೋದು, ಛೇಕಾನುಪ್ರಾಸ ಎರಡು ವ್ಯಂಜನ ಒಟ್ಟೊಟ್ಟಿಗೆ ಬರೋದು, ಅಷ್ಟನ್ನು ನಾವು ಕಲ್ತ್ಕೊಂಡ್ವಿ. ಯಮಕ ಅಂದರೆ ಮೂರಕ್ಷರ ಅಥವಾ ಒಂದು ಪದ ಒಟ್ಟೊಟ್ಟಿಗೆ ಮತ್ತೆ ಮತ್ತೆ ಬರೋದು. ಚಿತ್ರಕವಿತ್ವ ಅಂದರೆ ಕವಿಯ ಪ್ರತಿಭೆ, ಏಕಾಕ್ಷರಿ, ತ್ರ್ಯಕ್ಷರಿ, ನಿರೋಷ್ಟ್ಯ ಇವೆಲ್ಲವೂ ಕೂಡ. ನಂತರ ಬರೋಣ ಛಂದಸ್ಸಿಗೆ, ಒಂದಷ್ಟು ಪ್ರಶ್ನೆಗಳನ್ನು ನೋಡ್ತಾ ಬರೋಣ. ಬ್ರಹ್ಮ, ವಿಷ್ಣು, ರುದ್ರ ಎಂಬ ವಿಧಗಳು ಕಂಡುಬರುವ ಗಣ ಯಾವುದು? ನೋಡಿ, ಅಕ್ಷರಗಣದಲ್ಲಿ ಸ್ನೇಹಿತರೆ ಇದು ಕಂಡುಬರುತ್ತೆ. ನಿಮ್ಮ ಪ್ರೌಢಶಾಲೆಯ ಒಂದು ಪಠ್ಯಪುಸ್ತಕವನ್ನು ನೆನಪಿಸ್ಕೊಳ್ಬೇಕು. ಅಕ್ಷರಗಣದಲ್ಲಿ ಇದು, ಕ್ಷಮಿಸಿ, ಅಕ್ಷರಗಣ ಅಲ್ಲ, ಅಂಶಗಣದಲ್ಲಿ ಇದು ಬರುತ್ತೆ. ಅಂಶಗಣದಲ್ಲಿ ಬ್ರಹ್ಮಗಣ ಅಂದರೆ 2, ವಿಷ್ಣುಗಣ ಅಂದರೆ 3, ರುದ್ರಗಣ ಅಂದರೆ 4 ಅಂಶ ಬರುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕಾವ್ಯವನ್ನು ವಾಚಿಸುವಾಗ ಅರ್ಥಕ್ಕೆ ಲೋಪ ಬಾರದಂತೆ ನಿಲ್ಲಿಸುವ ಸ್ಥಾನವನ್ನು ನಾವು ಯತಿ ಅಂತ ಕರಿತೀವಿ. ಇದು ಕೇಳಬಹುದು, ಯತಿ ಅಂದರೆ ಏನು ಅಂತ. ನಂತರ ಛಂದಸ್ಸಲ್ಲಿ ಗಣಗಳು ಅಂತ ಬಂದಾಗ ಎಷ್ಟು ರೀತಿಯ ಗಣಗಳು? ಮೂರು ರೀತಿಯ ಗಣಗಳು. ಮೂರು ರೀತಿಯ ಗಣಗಳಲ್ಲಿ ಅದು ಮಾತ್ರಾಗಣ, ಅಕ್ಷರಗಣ, ಅಂಶಗಣ ಅಂತ ಮೂರು ವಿಧ ಬರುತ್ತೆ. ಇದು ನಿಮಗೆ ಪರಿಪೂರ್ಣವಾಗಿ ಬೇಕಂದರೆ ಇದರದೇ ಒಂದು ವಿಡಿಯೋ ಇದೆ ಛಂದಸ್ಸು ಅಂತ, ಅಲ್ಲಿ ಪೂರ್ಣವಾಗಿ ವೀಕ್ಷಿಸ್ಬೋದು. ಇದು ನಿಮ್ಗೆ ಏನು ಅನಿಸುತ್ತೆ ಅಂದರೆ ಇದೊಂಥರ ಪುನರಾವರ್ತನೆ ತರಗತಿ ಥರ ಅನಿಸುತ್ತೆ. ಇನ್ನು ಛಂದೋಂಬುದಿ ಕೃತಿಯನ್ನು ರಚಿಸಿದವರು ಯಾರು ಅನ್ನುವಂತಹ ಛಂದಸ್ಸಿಗೆ ಸಂಬಂಧಿಸಿದಂಥ ಪ್ರಶ್ನೆ. ಒಂದನೇ ನಾಗವರ್ಮ ಛಂದೋಂಬುದಿ ಕೃತಿಯನ್ನು ಬರೆದಂಥವನು. ನೋಡಿ, ಒಂದನೆಯ ನಾಗವರ್ಮ. ಇನ್ನು ಖ್ಯಾತ ಕರ್ನಾಟಕಗಳು ಇರೋದೆಷ್ಟು? 6.
ಎಷ್ಟು ಅವುಗಳ ಸಂಖ್ಯೆ? 6. ನಂತರ ಗುರು ಲಘು ಮೂರಿರೆ ಮನಗಣ, ಅಂದರೆ ಗುರು 3 ಇರಬೇಕು, ಲಘು 3 ಇರಬೇಕು. ಇದು ಮ, ಇದು ನ, ಇದು ಮಗಣ, ಇದು ನಗಣ ಅಂತ. ಕೆರೆಯಂ ಕಟ್ಟಿಸು ಬಾವಿಯಂ ಸವಿಸು ದೇವಾಗಾರಮಂ ಮಾಡಿಸು. ಇಲ್ಲಿರುವಂಥ ವೃತ್ತ ಯಾವುದು ಅಂತ ಇದನ್ನು ಕಂಡುಹಿಡಿಯೋಕ್ಕೆ ಸ್ವಲ್ಪ ಸೂತ್ರಗಳನ್ನು ಕಂಠಪಾಠ ಮಾಡಬೇಕು. ಪರೀಕ್ಷಾ ಹತ್ತಿರ ಇದ್ದಾಗ ಇದು ಮಾಡೋಕ್ಕಾಗಲ್ಲ. ನಿಮಗಿಲ್ಲಿ ಸುಲಭ ಅನಿಸಿದ್ದನ್ನು ನಾನು ಹೇಳ್ತಾ ಹೋಗ್ತೀನಿ. ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳೇನಾಗುತ್ತವೆ? ಗುರು ಆಗುತ್ತವೆ. ಗುರುವಿನ ಚಿಹ್ನೆಯನ್ನು ಕೊಡ್ತೀವಿ. ಇದು ಇಂಪಾರ್ಟೆಂಟು, ಇದು ನೋಡ್ತಾ ಬನ್ನಿ. ಹೊಂದಿಸಿ ಬರೆಯಿರಿ. ಅಂದರೆ ಕಂದ ಪದ್ಯದಲ್ಲಿ ಎಷ್ಟು ಮಾತ್ರೆಗಳು ಬರುತ್ತೆ, ಭಾಮಿನಿ ಈ ರೀತಿಯಾಗೂ ಕೂಡ ಕೇಳ್ತಾರೆ. ಅದನ್ನು ಹೊಂದಿಸಿ ಬರೆಯೋಣ. ಇಲ್ಲಿ ಕಂದ ಪದ್ಯ ಅಂತ ಬಂದಾಗ 64 ಮಾತ್ರೆಗಳು ಹೇಗೆ ಅಂತ ನೀವು ಹಳೆಯ ವಿಡಿಯೋನೇ ನೋಡಬೇಕಾಗತ್ತೆ. ಅಷ್ಟು ವಿವರಣೆಯನ್ನು ಇಲ್ಲಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಎರಡನೇದು ಭಾಮಿನಿ ಅಂತ ಬಂದಾಗ, ಇಲ್ಲಾಂದರೆ ಹಾಗೆ ನೆನ್ಪಿಟ್ಕೊಳ್ಳಿ, ಸಂಖ್ಯೆಗಳು ಮತ್ತು ಪದಗಳನ್ನು ನೆನ್ಪಿಟ್ಕೊಳ್ಳಿ. ಭಾಮಿನಿ ಅಂತ ಬಂದಾಗ ಇಲ್ಲಿ ನಮಗೆ 102 ಮಾತ್ರೆಗಳು, 6 ಸಾಲುಗಳಿಂದ ಸೇರಿ. ನಂತರ ವಾರ್ಧಕ ಅಂತ ಬಂದಾಗ 144 ಮಾತ್ರೆಗಳು. ನಂತರ ಶರ ಷಟ್ಪದಿ ಅಂತ ಬಂದಾಗ 60 ಮಾತ್ರೆಗಳು. ಪರಿವರ್ಧಿನಿ ಷಟ್ಪದಿ ಅಂತ ಬಂದಾಗ 116 ಮಾತ್ರೆಗಳು. ಇವುಗಳ ಪರಿಪೂರ್ಣ ಮಾಹಿತಿ ಬೇಕು ಅಂದರೆ ಛಂದಸ್ಸಿನ ವಿಡಿಯೋನ ವೀಕ್ಷಿಸಿ. ನಂತರ ಬರೋಣ ವಿರುದ್ಧ ಪದಗಳು. ವಿರುದ್ಧ ಪದಗಳನ್ನು ಗುರುತು ಮಾಡೋದಕ್ಕೆ ಹೇಳ್ತಾರೆ. ಇಲ್ಲಿ ನಮಗೆ ವಿರುದ್ಧ ಪದಗಳು ಅಂತ ಬಂದಾಗ ಒಂದಷ್ಟು ಉಪಸರ್ಗಗಳು ಗೊತ್ತಿರಬೇಕು, ಯಾವ ಅಕ್ಷರಗಳನ್ನ ಸೇರಿಸೋದ್ರಿಂದ ನಮಗೆ ವಿರುದ್ಧ ಪದ ಸಿಗುತ್ತೆ ಅಂತ. ಒಂದೊಂದು ಸತಿ ಅನಿಸುತ್ತೆ ನಮಗೆ ಆ ಹಾಕಿದ್ರು ಸರಿ ಅಂತ, ಅಥವಾ ನಾ ಹಾಕಿದ್ರು ಸರಿ ಅಂತ ಅನಿಸುತ್ತೆ. ಆದರೆ ಯಾವ್ಯಾವುದಕ್ಕೆ ಆ ಹಾಕಿದ್ರೆ ಸರಿ ಹೋಗುತ್ತೆ, ನಾ ಹಾಕಿದ್ರೆ ಸರಿ ಹೋಗುತ್ತೆ, ಅಪ ಹಾಕಿದ್ರೆ ಸರಿ ಹೋಗುತ್ತೆ, ಇವುಗಳನ್ನು ಉಪಸರ್ಗಗಳು ಅಂತ ಕರಿತೀವಿ. ಇಲ್ಲಿ ನೋಡ್ತಾ ಬರ್ಬೋದು ನಿಮಗೆ. ಆ ಹಾಕೋದ್ರಿಂದ ನೋಡಿ ಅರ್ಥ ಅನರ್ಥ, ಅರ್ಹ ಅನರ್ಹ, ಈ ಅಕ್ಷರಗಳನ್ನು ಹಾಕಿ ನೋಡಿ ನಿಮಗೆ ಉಚ್ಚಾರಣೆ ಸರಿ ಅಂತ ಅನಿಸುತ್ತೆ ಹಾಕಿದ ತಕ್ಷಣವೇ. ನೋಡಿ ಅಪ ನಂಬಿಕೆ ಅಪನಂಬಿಕೆ, ಕೀರ್ತಿ ಅಪಕೀರ್ತಿ. ಕೆಲವು ಕಡೆ ಅಪ ಸೇರಿಸೋದ್ರಿಂದ ಕೂಡ ವಿರುದ್ಧ ಪದಗಳನ್ನ ಪಡ್ಕೊಳ್ಬಹುದು. ಅದೇ ರೀತಿ ಅವ ಸೇರಿಸೋದ್ರಿಂದ ಮರ್ಯಾದೆ ಅವಮರ್ಯಾದೆ, ಲಕ್ಷಣ ಅವಲಕ್ಷಣ, ಈ ರೀತಿಯಾಗಿ. ಕೆಲವು ಕಡೆ ನಿರ್ ಸೇರಿಸೋದ್ರಿಂದ ಭೀತಿ ನಿರ್ಭೀತಿ, ಭಾಗ್ಯ ನಿರ್ಭಾಗ್ಯ. ಹಾಗಾಗಿ ನಿರ್ ಸೇರಿಸೋದ್ರಿಂದನೂ ಕೂಡ ನಾವು ವಿರುದ್ಧ ಪದಗಳನ್ನು ಪಡ್ಕೊಳ್ಬೋದು. ಆಯಿತಾ? ನಿಸ್ ಅನ್ನುವಂಥ ಉಪಸರ್ಗ ಅಂದರೆ ಸಂದೇಹ, ನಿಸ್ಸಂದೇಹ, ನಿಸ್ಸಂಕೋಚ. ಆಯಿತಾ? ಈ ರೀತಿಯಾಗಿ.
ನಂತರ ದುರ್, ಪ್ರಬಲ ದುರ್ಬಲ, ಆಯಿತಾ, ಸುಗುಣ ದುರ್ಗುಣ, ಆ ರೀತಿಯಾಗಿ ದುರ್ ಸೇರಿಸೋದ್ರಿಂದ. ನಂತರ ವಿ ಸೇರಿಸೋದ್ರಿಂದ ಮುಖ ವಿಮುಖ, ಸರಸ ವಿರಸ, ಈ ರೀತಿಯಾಗಿ ನಾವು ಏನೇನು ಸೇರಿಸ್ಬೋದು? ಅ, ಅಪ, ಅವ, ನಿರ್, ನಿಸ್, ದುರ್, ವಿ, ಕು, ಖ್ಯಾತಿ ಕುಖ್ಯಾತಿ, ದುರ್ಲಭ ದುರ್ಬಲ, ಈ ರೀತಿಯಾಗಿ. ಆ ಅನ ಸೇರಿಸೋದ್ರಿಂದ ಕೂಡ ಅನಾಚಾರ, ಅನಧಿಕೃತ, ಈ ರೀತಿಯಾಗಿ ಇವುಗಳನ್ನೆಲ್ಲ ಉಪಸರ್ಗಗಳು ಅಂತ ಕರಿತೀವಿ. ಅಂದರೆ ಇದು ಸಂಸ್ಕೃತದಲ್ಲಿ ಇದೆ, ಕನ್ನಡದಲ್ಲಿ ಉಪಸರ್ಗ ಅನ್ನುವಂಥ ಕಾನ್ಸೆಪ್ಟೇ ಇಲ್ಲ. ಯಾವುದೇ ಕನ್ನಡ ಪದಕ್ಕೂ ಕೂಡ ಉಪಸರ್ಗಗಳು ಇಲ್ಲ. ಇದು ಇಂಗ್ಲೀಷ್ ಮತ್ತು ಸಂಸ್ಕೃತದಲ್ಲಿ ಇರೋದನ್ನು ನಾವು ನೋಡಬಹುದು. ಹಾಗಾಗಿ ಇವೆಲ್ಲವೂ ಕೂಡ ಸಂಸ್ಕೃತ ಪದಗಳೇ. ಒಂದೊಂದು ಕಡೆ ಗೊಂದಲ ಅಂತ ಅನ್ಸಿದ್ರೆ ಉಚ್ಚಾರಣೆ ಮಾಡಿ ನೋಡಿ. ಈಗಾಗಲೇ ಕೇಳಿರ್ತೀರಿ ವಿರುದ್ಧ ಪದಗಳು, ಈ ಪದ ಎಲ್ಲೋ ಕೇಳಿದೀನಿ ಅಂತ ನಿಮಗೆ ಅನಿಸುತ್ತೆ, ಆವಾಗ ಗುರುತು ಮಾಡಬಹುದು ಸುಲಭವಾಗಿ. ನಂತರ ಬರೋಣ ಮತ್ತೊಂದು ಅಂಶ, ನಾನಾರ್ಥ ಪದ ಅಂತ. ನಮಗೆ ಪದನೇ ಹೇಳ್ತಾ ಇದೆ, ನಾನಾರ್ಥ ಅಂದರೆ ಬೇರೆ ಬೇರೆ ಅರ್ಥ. ಒಂದೇ ಪದಕ್ಕೆ ಬೇರೆ ಬೇರೆ ಅರ್ಥಗಳು ಇರೋವಂಥದ್ದನ್ನು ನಾವು ನಾನಾರ್ಥ ಪದ ಅಂತೀವಿ. ಬೇರೆ ಬೇರೆ ಸನ್ನಿವೇಶದಲ್ಲಿ ಈಗಾಗಲೇ ಶ್ಲೇಷಾಲಂಕಾರದಲ್ಲಿ ಅರ್ಥ ಮಾಡ್ಕೊಂಡ್ವಲ್ಲ, ಅದೇ ಇಲ್ಲಿ. ಈಗ ಕವಿಯನ್ನ ಒಂದು ಪದ ತಗೊಳ್ಳೋಣ. ಕವಿ ಅನ್ನೋ ಪದಕ್ಕೆ ಒಂದು ಉದಾಹರಣೆ. ಕವಿ ಪದ್ಯವನ್ನು ಬರೆದ ಅಂದಾಗ ನಮಗೆ ಕವಿ ರಚನೆ ಮಾಡೋನು ಅಂತ ಆಗುತ್ತೆ. ಮೋಡ ಕವಿದಿದೆ, ಅಲ್ಲೂ ಕೂಡ ಕವಿ ಬಂತು, ಇಲ್ಲೂ ಕೂಡ ಕವಿ ಬಂತು. ಹಾಗಾಗಿ ಒಂದೇ ಪದಕ್ಕೆ ಬೇರೆ ಬೇರೆ ಅರ್ಥ ಇರೋದನ್ನ ಬೇರೆ ಬೇರೆ ಸನ್ನಿವೇಶದಲ್ಲಿ ನಾನಾ ಅರ್ಥ ಪದ ಅಂತ ಕರಿತೀವಿ. ಇದನ್ನು ಗುಂಪಿಗೆ ಸೇರಿದ ಪದದಲ್ಲೂ ಕೂಡ ಕೇಳ್ಬೋದು. 4 ಪದಗಳಲ್ಲಿ 3 ನಾನಾರ್ಥ ಪದಗಳಿರುತ್ತೆ, ಒಂದು ಇರೋದಿಲ್ಲ, ಅದನ್ನು ಹೊರತೆಗಿಬೇಕಾಗುತ್ತೆ. ಈ ರೀತಿಯಾಗಿ ಗುಂಪಿಗೆ ಸೇರಿದ ಪದದ ರೀತಿಯಲ್ಲೂ ಕೂಡ ಕೇಳ್ಬೋದು. ಇವುಗಳ ಬಗ್ಗೆ ನಿಮಗೆ ಅರ್ಥ ಆದರೆ ಸಾಕು, ಆ ಪದಗಳನ್ನು ನೀವು ಹೊರತೆಗಿತೀರ. ಒಟ್ಟಾರೆ ಒಂದು ಪದಕ್ಕೆ ಬೇರೆ ಬೇರೆ ಅರ್ಥ ಇದೆಯಾ ನೋಡ್ಕೊಳ್ತಾ ಬನ್ನಿ. ಈಗ ದೊರೆ, ದೊರೆ ಅಂದರೆ ಒಬ್ಬ ರಾಜ ಅಂತ, ಇನ್ನೊಂದು ದೊರೆಯುವುದು ಅಂತ. ನನಗೆ ಆ ವಸ್ತು ದೊರೆಯಲಿಲ್ಲ ಅಂತ, ಅಲ್ಲಿ ದೊರೆ ಅಂದರೆ ಬೇರೆ ಅರ್ಥ. ದೊರೆ ನಮ್ಮ ಸಾಮ್ರಾಜ್ಯಕ್ಕೆ ಪ್ರಮುಖನಾದವನು, ಅಲ್ಲಿ ದೊರೆ ಅನ್ನೋ ಅರ್ಥನೇ ಬೇರೆ. ಹಾಗೆ ಈ ಒಂದು ಬರಕ್ಕೆ ಬೇರೆ ಬೇರೆ ಅರ್ಥ ಇದೆಯಾ ನೋಡ್ಕೊಳ್ಳಿ. ನೋಡಿ, ಅವುಗಳ ಪಟ್ಟಿಯನ್ನು ಮಾಡಲಾಗಿದೆ. ಒಂದೇ ಪದಕ್ಕೆ ಬೇರೆ ಬೇರೆ ಅರ್ಥ ಇದೆ. ನೀವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದ್ರೆ ಈ ಪದಕ್ಕೆ ಬೇರೆ ಬೇರೆ ಅರ್ಥಗಳು ಹೊಳೆಯುತ್ತೆ. ಒಂದು ಕ್ರಿಯಾಪದವಾಗಿರುತ್ತೆ, ಒಂದು ನಾಮಪದವಾಗಿರುತ್ತೆ. ಒಂದೊಂದ್ಸಲ ನಾಮಪದವಾಗೇ ಎರಡೂ ಕೂಡ ಬಳಕೆ ಆಗ್ತಾ ಇರುತ್ತೆ. ಈ ರೀತಿಯ ಪದಗಳನ್ನು ಈಗಾಗಲೇ ಪರೀಕ್ಷೆಯಲ್ಲಿ ಕೊಡಲಾಗಿದೆ, ಹಾಗಾಗಿ ಇದರ ಬಗ್ಗೆ ನಾನು ಮಾತನಾಡ್ತಿದ್ದೇನೆ.
ಮತ್ತು ನೋಡಿ, ಗಾದೆ ಮತ್ತು ಒಗಟುಗಳನ್ನು ಕೂಡ ಸ್ನೇಹಿತರೆ ಕೊಡ್ತಾರೆ. ಸ್ವಲ್ಪ 4 ಆಪ್ಷನ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಇದೇನಿರ್ಬೋದು ಅಂತ ಊಹೆ ಮಾಡಬಹುದು. ಈ ರೀತಿಯ ನೋಡಿ, ಇಲ್ಲಿ ಎಷ್ಟೊಂದು ಒಗಟುಗಳನ್ನು ನೀವು ನೋಡ್ತಾ ಇದ್ದೀರಾ, ಒಗಟುಗಳನ್ನು ಬಿಡಿಸೋವಂಥದ್ದು. ಇದನ್ನು ನಾನು PDF ಮುಖಾಂತರ ಹಾಕ್ತೇನೆ. PDFನ ಪ್ರತ್ಯೇಕವಾಗಿ ಕಳಿಸ್ಕೊಡಿ ಅಂತೀರಾ, ಖಂಡಿತ ಪ್ರತ್ಯೇಕವಾಗಿ ಒಬ್ಬೊಬ್ಬರಿಗೆ ಕಳಿಸ್ಕೊಡೋಕ್ಕೆ ಸಾಧ್ಯ ಇಲ್ಲ. ಏನು ವಿಡಿಯೋ ಕಾಣ್ತಾ ಇದೆ, ವಿಡಿಯೋ ಕೆಳಗಡೆ ಲಿಂಕಲ್ಲಿ ಟೆಲಿಗ್ರಾಮ್ ಲಿಂಕನ್ನು ಕೊಡಲಾಗಿದೆ. ನೀವು ಟೆಲಿಗ್ರಾಮ್ಗೆ ಜಾಯಿನ್ ಆದರೆ ಸರಳ ಕನ್ನಡ ಸುಲಭ ವ್ಯಾಕರಣ ಅಂತ ಅಲ್ಲಿ ನಿಮಗೆ ಖಂಡಿತ ಭಾಗ 1 ಭಾಗ 2ರ PDFನ್ನು ಈಗಾಗಲೇ ಹಾಕಲಾಗಿದೆ. ಇದು ಭಾಗ 3ರ PDF ಕೂಡ ಹಾಕಲಾಗುತ್ತೆ. ಯಾಕೆಂದರೆ ಇನ್ನು ಕೆಲವೇ ದಿನ ಇದೆ ಅಂದಾಗ ನೀವು ಪುಸ್ತಕ ತೊಗೊಂಡು ಖಂಡಿತ ಓದೋದಕ್ಕೆ ಸಾಧ್ಯ ಇಲ್ಲ, ಅರ್ಥ ಕೂಡ ಆಗೋದಿಲ್ಲ. ಹಾಗಾಗಿ ಪುಸ್ತಕದಲ್ಲಿರುವಂಥ ಅಂಶಗಳನ್ನೇ ನಾನು ಇಲ್ಲಿ ವಿಡಿಯೋ ಮಾಡಿ ಹೇಳ್ತಾ ಇದ್ದೇನೆ. ಆ ನಂತರ ಭಾನುವಾರದ ನಂತರ ಪರೀಕ್ಷೆಯ ನಂತರ ಈ PDO ಮತ್ತಿತರ ಪರೀಕ್ಷೆಗಳಿಗೆ ಯಾರು ತಯಾರಿಯನ್ನು ನಡೆಸಿದರೆ ಅವರಿಗೆ ಬೇಕಿದ್ರೆ ಪುಸ್ತಕದ ಮಾಹಿತಿಯನ್ನು ಕೂಡ ಒದಗಿಸ್ತೇವೆ, ಕೊರಿಯರ್ ಮುಖಾಂತರನೂ ಕೂಡ ಕಳಿಸ್ಕೊಡ್ತೇವೆ. ಭಾನುವಾರದ ನಂತರ ನೀವು ದಯವಿಟ್ಟು ವಾಟ್ಸಪ್ ಮುಖಾಂತರ ಮಾಹಿತಿಯನ್ನು ಪಡ್ಕೊಳ್ಳಿ. ಅಲ್ಲಿವರೆಗೂ ಕೂಡ ಸ್ವಲ್ಪ ತರಗತಿಗಳನ್ನು ಮಾಡಬೇಕಾಗಿರೋದ್ರಿಂದ ಪ್ರತ್ಯೇಕವಾಗಿ ಮಾಹಿತಿ ಕೊಡೋಕ್ಕಾಗ್ತಿಲ್ಲ, ಇದಕ್ಕೆ ನೀವು ಸಹಕರಿಸಬೇಕು ಅಂತ ಕೇಳ್ತಾ ವಿಡಿಯೋನ ಮುಂದುವರ್ಸೋಣ. ನಂತರ ಗಾದೆಗಳು ಪೂರ್ಣಗೊಳಿಸಿ ಅಂತ ಕೇಳ್ತಾರೆ. 4 ಆಯ್ಕೆಗಳನ್ನು ನೋಡಿದಾಗ ನೀವು ಸರಳವಾಗಿ ಆ ಗಾದೆಯ ಮೊದಲನೇ ಭಾಗ ಇದಾಗಿದ್ದರೆ ಎರಡನೇ ಭಾಗ ಇದು ಅಂತ ಊಹೆ ಮಾಡ್ಬೋದು. ಆ ರೀತಿಯಲ್ಲೇ ಇರುತ್ತೆ. 4 ಆಯ್ಕೆಗಳಿರುತ್ತಲ್ಲ, ಒಂದೊಂದನ್ನೇ ಆ ಗಾದೆಗೆ ಸೇರಿಸ್ಕೊತ ಬನ್ನಿ. ನಿಮಗೆ ಯಾವ ಭಾಗ ಸರಿ ಹೊಂದುತ್ತೆ ಅಂತ ನಿಮಗೆ ಅನಿಸುತ್ತೆ, ಅದನ್ನು ನೀವು ಗುರ್ತು ಮಾಡಬಹುದು. ಮತ್ತು ಒಂದು ನೆನ್ಪಿಟ್ಕೊಳ್ಬೇಕು, ಗಾದೆ ಯಾವಾಗಲೂ ಕೂಡ ಅಪಾರವಾದ ಅರ್ಥವನ್ನು ಹೊಂದಿರುತ್ತೆ. ನಿಮ್ಮ ಆಯ್ಕೆ ಕೂಡ ಅದೇ ರೀತಿ ಇರಬೇಕು. ಆ ಗಾದೆಯ ಮುಂದುವರೆದ ಭಾಗ ಅದಾಗಿರುತ್ತೆ. ಇದು ಕೂಡ ಇದನ್ನು ನೀವು ಅಭ್ಯಾಸನ PDF ಕೊಡಲಾಗಿದೆ, ಅದರಲ್ಲಿ ನೋಡ್ತಾ ಬನ್ನಿ. ನಂತರ ಬರೋಣ ಗ್ರಾಂಥಿಕ ರೂಪ ಅಂತ. ಅಂದರೆ ಇದನ್ನು ಕೂಡ ಪರೀಕ್ಷೆಗಳಲ್ಲಿ ಕೊಡಲಾಗಿದೆ. ಗ್ರಾಂಥಿಕ ರೂಪ ಅಂದರೆ ಏನಲ್ಲ ಸ್ನೇಹಿತರೆ, ನಾವೀಗ ಮನೆಗಳಲ್ಲಿ ಏನೋ ಮಾತಾಡ್ತೀವಿ, ಕುಂತ್ಕೋ ಅಂತನೋ ಅಥವಾ ಇನ್ನೇನೋ ಮಾತಾಡ್ತೀವಿ, ಹಾಂಗ ಅಂತನೋ ಏನೋ ಒಂದು. ಆದರೆ ಪುಸ್ತಕಗಳಲ್ಲಿ ಅದೇ ಭಾಷೆಯನ್ನು ಬಳಸೋದಿಲ್ಲ. ಗ್ರಾಂಥಿಕ ಭಾಷೆ ಅಂದರೆ ಒಂದಷ್ಟು ವ್ಯವಸ್ಥಿತವಾದಂಥ ಪದವನ್ನು ಬಳಸ್ತೇವೆ, ಅದೇ ಇಲ್ಲಿ ಗ್ರಾಂಥಿಕ ರೂಪ. ಕುಂತ್ಕೋನನ್ನು ಕುಳಿತುಕೋ ಅಂತ ಅನ್ನುವಂಥದ್ದು, ಮಾಡಬೇಡ ಅಂದರೆ ಮಾಡಬೇಡ, ಈ ರೀತಿಯಾಗಿ. ಹಾಂಗ ಅಂದರೆ ಹಾಗೆ, ಅಂದರೆ ಒಂದು ಹಳ್ಳಿಯ ಒಂದು ನುಡಿಗಟ್ಟುಗಳನ್ನು ಅಂದರೆ ಪದಗಳನ್ನು ಪುಸ್ತಕದ ರೂಪಕ್ಕೆ ಇಳಿಸುವಂಥದ್ದೇ ಗ್ರಾಂಥಿಕ ಭಾಷೆ. ಇದು ಕೂಡ ಪ್ರಶ್ನೆಗಳಾಗಿ ಬಂದಿದೆ, ನೋಡ್ಕೊಳ್ಳಿ. ನಂತರ ಬನ್ನಿ ಅದಲು ಬದಲಾಗಿರುವ ಪದಗಳನ್ನು ಜೋಡಿಸುವಂಥದ್ದು. ಇಲ್ಲಿ ಮುಖ್ಯವಾಗಿ ನಾನು ನಿಮ್ಗೆ ಏನು ಹೇಳ್ತೀನಿ ಅಂದರೆ, ಈಗಾಗಲೇ ಹೇಳಿದ್ದೀನಿ ಇದನ್ನು PQRS ಪ್ರಶ್ನೆಗಳು ಅಂತ. ಕನ್ನಡದಲ್ಲಿ ಏನಪ್ಪ ಅಂತಂದರೆ ಕರ್ತೃ ಕರ್ಮ ಕ್ರಿಯಾಪದದ ರೀತಿಯಲ್ಲಿ ಜೋಡಿಸ್ತಾ ಬನ್ನಿ. ಕೊನೆಗೆ ಕ್ರಿಯಾಪದ ಬರಲಿ, ಕ್ರಿಯಾಪದ ಕೊನೆಗೆ ಇರುವಂತೆ ಇದ್ದರೆ ಜೋಡಿಸಿದ್ರೆ ಅದು ಸರಿಯಾದ ರೂಪದಲ್ಲಿ ವಾಕ್ಯಗಳನ್ನು ನಾವು ಜೋಡಿಸ್ಬೋದು. ಈ ರೀತಿಯ ಒಂದಷ್ಟು ವಾಕ್ಯಗಳನ್ನು ಕೊಡಲಾಗಿದೆ, ಇದರಲ್ಲಿ ಜೋಡಿಸ್ತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ.
ನಂತರ ಈ ವಾಕ್ಯಗಳಲ್ಲಿ ಎಲ್ಲಿ ತಪ್ಪಾಗಿದೆ ಭಾಗ ಅಂತ ಗುರುತಿಸ್ಬೇಕು. 1, 2, 3 ತಪ್ಪಿಲ್ಲ ಅಂದರೆ 4ನ್ನು ಗುರುತಿಸ್ಬೇಕು. ಈ ರೀತಿಯಾಗಿ ಕೂಡ ಕೇಳ್ತಾರೆ. ಅಲ್ಲಿ ಮೊದಲನೇದಾಗಿ ಏನು ಗಮನಿಸ್ಬೇಕು ಅಂದರೆ ನೀವು ಅಕ್ಷರ ದೋಷವನ್ನು ಗಮನಿಸಬೇಕು. ಎರಡನೇದಾಗಿ ಅಲ್ಲಿ ಏಕವಚನ ಇದ್ದರೆ ಕ್ರಿಯಾಪದ ಕೂಡ ಏಕವಚನದಲ್ಲೇ ಇರಬೇಕು. ಈ ರೀತಿಯಾಗಿ ಬಹುವಚನ ಇದ್ದರೆ ಕ್ರಿಯಾಪದ ಕೂಡ ಬಹುವಚನದಲ್ಲೇ ಇರಬೇಕು. ಇಲ್ಲಾಂದರೆ ಆ ಭಾಗದಲ್ಲಿ ದೋಷ ಇದೆ ಅಂತ ನೀವು ಪತ್ತೆ ಹಚ್ಚಬೇಕು. ಹೀಗಾಗಿ ವ್ಯಾಕರಣಾಂಶ ಕೂಡ ನೋಡಬೇಕು, ಅಕ್ಷರ ದೋಷವನ್ನು ಕೂಡ ನೋಡಬೇಕು. ಅನಗತ್ಯವಾಗಿ ಕೆಲವೊಂದು ಅಕ್ಷರಗಳನ್ನು ಸೇರಿಸಿರ್ತಾರೆ, ಆವಾಗ ಅಲ್ಲಿ ದೋಷ ಇರುತ್ತೆ. ಉದಾಹರಣೆಗೆ ನೋಡಿ, ಇಲ್ಲಿ ಮೊದಲನೇ ಭಾಗದಲ್ಲಿ ದೋಷ ಇದೆ. ಆರ್ಥಿಕ ಸ್ವಾವಲಂಬನೆಗಳು ಬೇಕಾಗಿಲ್ಲ, ಸ್ವಾವಲಂಬನೆ ಅಷ್ಟೇ ಸಾಕು. ಹಾಗಾಗಿ ಭಾಗ 1ರಲ್ಲಿ ದೋಷ ಇದೆ ಅಂತ ಹೇಳ್ತೀವಿ. ಇದೇ ರೀತಿಯ ಒಂದಷ್ಟು ವಾಕ್ಯಗಳನ್ನು ಕೊಡಲಾಗಿದೆ, ನೀವು ಕೂಡ ಅದನ್ನು ಬಿಡಿಸ್ತಾ ಬನ್ನಿ. ಈ ಪುಸ್ತಕದ ಮಾಹಿತಿ ಬೇಕು ಅಂದರೆ ಈ ಹಿಂದಿನ ವಿಡಿಯೋದಲ್ಲಿ ನಾನು ನಂಬರನ್ನು ಕೊಟ್ಟಿದ್ದೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಈಗ ಬೇಡ, ಪರೀಕ್ಷೆಯ ನಂತರ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು. ಮುಂದಿನ ವಿಡಿಯೋದಲ್ಲಿ ನಾನು ಸಾಹಿತ್ಯದ ಪ್ರಮುಖ ಪ್ರಶ್ನೆಗಳ ಜೊತೆಗೆ ಬರ್ತೇನೆ. ಅಂದರೆ ಒಟ್ಟಾರೆ ಸಾಹಿತ್ಯದ ಮೇಲೆ ಸರಳವಾಗಿ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಬಹುದು ಅಂತ. ಇಲ್ಲಿ ತುಂಬ ಆಳವಾಗಿ ಹೋಗೋದಿಲ್ಲ, ಮೇಲ್ಮೇಲೆ ಕೇಳ್ತಾರೆ. ಸಾಹಿತ್ಯ ಹಳೆಗನ್ನಡ ಇರಲಿ ಹೊಸಗನ್ನಡ ಇರಲಿ ಮೇಲ್ಮೇಲೆ ಕವಿಗಳನ್ನು ಕೇಳ್ತಾ ಬರ್ತಾರೆ. ಹಾಗಾಗಿ ಒಂದಷ್ಟು ಪ್ರಮುಖವಾದಂತಹ ಸಾಹಿತ್ಯ ಕೃತಿಗಳನ್ನು ಪರಿಚಯ ಮಾಡ್ಕೊಳ್ಳೋಣ. ಒಟ್ಟಾರೆ ನೀವೇನು ಮಾಡಬೇಕು ಅಂದರೆ ಭಾಗ 1 ಓದಿರ್ತೀರಿ, ಮತ್ತೆ ಅದನ್ನು ಭಾಗ 2ರ ಜೊತೆಗೆ ಓದಬೇಕು, ಭಾಗ 3ರ ಜೊತೆಗೆ ಮತ್ತೆ ಇನ್ನೆರಡು ಓದಬೇಕು. ಹಾಗಾಗಿ ಮತ್ತೆ ಮತ್ತೆ ಪುನರಾವರ್ತನೆ ಮಾಡ್ತಾ ಬನ್ನಿ. ಬಹಳಷ್ಟು ಸಲ ನಾನು ಇದನ್ನು ಹೇಳ್ತೇನೆ, ಯಾಕೆಂದರೆ 4 ಆಪ್ಷನನ್ನು ನೋಡಿದಾಗ ನೀವು ಇದೇ ಸರಿ ಉತ್ತರ ಅಂತ ಕಂಡುಹಿಡ್ಕೊಳ್ಬೇಕು ಅಂತಂದರೆ ಅಷ್ಟು ಸಲ ನೀವು ಪುನರಾವರ್ತನೆ ಮಾಡಿರಬೇಕು ಸ್ನೇಹಿತರೆ. ಆಗ ಅದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೀನಿ. ಇದಿಷ್ಟನ್ನು ಹೇಳ್ತಾ ಮಾರ್ಗದರ್ಶನ ಮಾಡ್ತಾ ಮುಂದಿನ ವಿಡಿಯೋ ಜೊತೆಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಕೂಡ ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್.